ತೋ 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 ತೋ. ಅಲ್ಲ, ಅಲ್ಲಿ ನೋಡಿದ್ರ ಅವರ ಮದ್ವೆಯಾಗ ಈ ನಮ್ಮನೆ ಓಡಾಡಕತ್ತಾನ ನಮ್ಮ ಡಾಕ್ಟರ್ ಸಾಹೇಬ. ನಮ್ಮ ಮದುವೆ ಯಾವಾಗ ಅಂತ ನಾನು ಒದ್ದಾಡ ಸಾಯಕತ್ತೀನಿ. ನೋಡೋಣಂತ ಮದ್ವೆ ವಿಷಯ ಮಾಡಿ ಹೆಂಗಾರ ನನ್ನ ಬುಟ್ಟಿ ಒಳಗೆ ಹಾಕೊಂಡೆ ತೀರ್ತನಂತ ಡಾಕ್ಟರ್ ಸಾಹೇಬನು.
ಏ ರಂಗಿ, ಒಬ್ಬಾಕನ ನಿಂತ ಏನ ಒಟ ಒಟ ಒದರಾಕತ್ತಿ, ಮತ್ತೇನ್ರ ಬೇಕನ?
ಏನು?
ಅದ ರಂಗಿ, ನಿನ್ನ ಮನಿ ಬಾಡಿಗಿ.
ಹಾ, ಬೇಕನಂತ ಕೇಳ್ತಿಯಲ್ಲ, ಕೊಟ್ಟ ಮುಂದ್ಕೊಲ್ ಕೆಲಸ ಹೋಗೋದು ಇಲ್ಲ ಅಂದ್ರೆ ಬಿಡು ಮಗಳಲ್ಲ.
ನೋ ಅಲ್ಲ ರಂಗಿ,
ಹಾ.
ಅಲ್ಲ ರಂಗಿ, ಈ ಡಾಕ್ಟರ್ ರಂಗು ಅವ್ರ ತನಕ ನೀ ಯಾಕೆ ಅನ್ಸ್ತಿ? ನೀ ಏನಾರ ಪಟ್ನ ಹ್ಞೂ ಅಂದ್ರ ನಮ್ಮೂರ ಮಾರಿತೋಸರ ಗುಡಿ ಅಕ್ಕಿ ಕಾಳ ತಯ್ಯಾರ, ಮತ್ತೇನಂತ ಹೇಳ.
ಹಾ, ಹೌದ್ರಂಗು. ಅಲ್ಲಲೇ, ನೀನು ನನ್ನ ಮದ್ವೆ ಆಕಿಯ? ಹಾ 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 ಹಾ.
ನೋಡ ರಂಗಿ, ಈ ಬಡವನ ಹೃದಯ ಪ್ರೀತಿ ಬಹಳ ಚೊಕ್ಕ ಐತಿ. ಅಷ್ಟ ಯಾಕ, ರಸ್ತೆ ಮೇಲೆ ನಿಂತು ಗಿಡ ಮರ ಪಕ್ಷಿ ಮಧ್ಯೆ ನಿಂತು ಹಾನಿ ಮಾಡಿ ಹೇಳುತ್ತೇನೆ, ನಾನು ನಿನ್ನನ್ನು ಪ್ರೀತಿಸ್ತೀನಿ ಎಂದು.
ಹೌದಲ್ಲ ಮಾವ, ಹಾಗಾದ್ರ ನಾನು ನಿಮ್ಮನ್ನ ಅಷ್ಟೇ ಪ್ರೀತಿ ಮಾಡಕತ್ತೀನಿ ಮಾವ. ಆದ್ರೆ ಏನ್ ಮಾಡೋದು, ನಿನ್ಗ ಟೈಮ್ ಸಿಕ್ಕಿದ್ದಿಲ್ಲ ಹೇಳಕ. ಈಗ ಏನ್ ಮಾಡೋಣಂತಿ, ಮದ್ವೆ ಆಗೇ ಬರೋಣಂತ, ನಡಿ ಹೋಗೋಣ.
ಮುಚ್ಚು ಬಾಯಿ ಸುಂದರವಾದ ಹೆಣ್ಣೆ. ನೋಡ್ರಿ ಬಯರ, ನಮ್ಮನ್ನ ಆ ಗುಂಪಿಗೆ ಸೇರಿಸಬೇಡ್ರಿ. ನಿಮಗ ಅಷ್ಟು ಏನಾರ ಸಂಶಯ ಇದ್ರ ಆ ಹನುಮಂತ ತನ್ನ ಎದೆ ಬಿಗಿದು ರಾಮ ಸೀತಾ ತೋರಿಸಿದ ಹಾಗೆ ತಂದೆ ಮಗಳು ತೋರಿಸಬಲ್ಲೆನು.
ಹಾ. ಅಯ್ಯಯ್ಯ, ನೀ ತೋರ್ಸೋದು ಹಿಂಗ ನೋಡ್ರಿ ಇವ್ನು ಹಿಂಗ ಮಕ್ಕಳು. ಒಂದ್ ಹುಡುಗಿ ಪ್ರೀತಿ ಮಾಡ್ತೀನಂದ್ರ ಸಾಕ, ಎಲ್ಲಾರ ಕೈಯಾಡಿಸಿ ಕೈ ಬಿಟ್ಟು ಕೈ ಕೊಟ್ಟು ಹೋಗೋದಂದ.
ನೀ ನನಗಂತ ಕೈ ಹಿಡ್ಕೋ, ನಿಮ್ಮ ಅಪ್ಪ ಕೊಡ್ತೀನಿ 9 ತಿಂಗಳದಾಗ ಮಗುವನ್ನ.
9 ತಿಂಗಳದಾಗ ಊಟ ಹಾಕೋದು ಗೊತ್ತೈತಿ ನನಗ. ಬಾ ಹಂಗಾದ್ರ ಊಟ ಹಾಕಿ ಹೋಗೋಣಂತ. ಬ್ಯಾಡ ಬೇಡ ಅಂದ್ರ.
ಇಷ್ಟ್ಯಾಕ ಅವಸರ ರಂಗಿ, ನಾ ಹಾಕ್ತೀನಿ ನಿನಗ ಮಗುದಾನ. ಈಗ ಮೂಡಿ ಬರುವ ಹಾಡು ಒಂದು ಪ್ರೇಮದ ಹಾಡ.
ಅಣಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಜಿಗಿದಾವ ನಿನ್ನಡ ಕಡಗಲ್ಡಗಲ್ಲ. ಅಣಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಜಿಗಿದಾವ ನಿನ್ನಡ ಕಡಗಲ್ಡಗಲ್ಲ. ಅಣಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಜಿಗಿದಾವ ನಿನ್ನಡ ಕಡಗಲ್ಡಗಲ್ಲ. ಅಣಸಾವ ಬಾರ್ಸಾವ ಕಟಿಯಾವ ಅಣಸಾವ ನಿನ್ನ ಗಿಂಡಿ ಕನಲ್ ಕನಲ್ಲ, ಜಿಗಿದಾವ ನಿನ್ನಡ ಕಡಗಲ್ಡಗಲ್ಲ.
ಅಣಸು ಬಾರ್ಸು ಗಟ್ಟಿಯ
ಲಾ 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 ಲಾ.
ಹೋಗೋಣ ರಂಗು.
ಏ ಏ ನಿನ್ನವನ ಮಗಳ ರಂಗವ್ವ, ಇವನ್ ಜೋಡಿ ಕೂಡಿ ಕುಣದ ನನ್ನೇನು ಮುತ್ಯಾನ ಮಾಡ್ಬೇಕತ್ ಮಾಡಿ ನಯವ್ವ ಮಂಗಳ ಗೌರಿ.
ಯಪ್ಪ ಮುತ್ತೇನ ಮಾಡೋದು ಇನ್ನೇನ ಮತ್ ಮಾಡ್ತಾರ ಯಪ್ಪ. ಅಲ್ಲ, ಮದ್ವಿ ಮಾಡಂದ್ರ ಮದ್ವಿ ಮಾಡಕ್ ತಯಾರಿ ಇಲ್ಲ, ಮತ್ ಇನ್ನೇನ್ ಮಾಡಂದಿ? ಅವ್ ನಾನು ಮದ್ವೆ ಆಗ್ತಾನಂತ ಅದಕ್ಕ ಅದು ಮದ್ವೆ ಆಗಾಕತ್ತೀನಿ.
ಏನೂ ಇಲ್ರಿ ಮಾವಾರ, ನನ್ನ ಕಣ್ಣಾಗ ಕಸರು ಬಿದ್ದಿತ್ರಿ, ಅಂಟ ಕಸರು ತೆಗ್ಯಾಕ ಹಚ್ಚಿದ್ನಲ್ರಿ, ಹಂಗೇನ್ ಸಿಟ್ಟು ತಿಳ್ಕೊಬೇಡ.
ಲೇ ಚಪ್ಪರ್ ನನ್ನ ಮಗನ, ಏ ಬದ್ಮಾಸ್ ನನ್ನ ಮಗನ, ಏ ಲಪಂಗ್ ನನ್ನ ಮಗನ, ನಿನ್ನ ಕಣ್ಣನ ಕಸರ್ ತೆಗ್ಯಾಕ ನನ್ನ ಮಗಳ ಬೇಕಾದಲ್ಲಿ ಕುರ್ಸಾಲೆ ಏ ಬಾಡ್ಯಾ.
ಹಾ ಯಪ್ಪ, ಅಲ್ಲ ನೀ ಏನ್ ತೊಂದ್ರೆ ಮಾಡ್ಕೊಳಕ್ ಹೋಗ್ಬೇಡ, ಎಲ್ಲ ನಾ ಅದೇನೆ, ನಾ ನೋಡ್ಕೋತೇನೆ ಅಂತ ಹೇಳಿದ್ನಲ್ಲ ನೋಡಪ್ಪ, ಅಂಥದ್ದು ಏನೂ ಆಗಿಲ್ಲ, ನೀ ತಿಳ್ಕೊಳ್ಳೋಂಥದ್ದು ಏನೂ ಆಗಿಲ್ಲ, ಟೈಮ್ ಆಗಿತ್ತು.
ಅದಕ್ಕ ಏನ ಈ ನಾಯಿ ಹಡ್ಕೊಂಡು ಕೂಡ ಕುಣದ ಡ್ಯಾನ್ಸ್ ಮಾಡಾಕತ್ತೇನ ಯವ್ವ. ಅದಕ್ಕ ಒಂದ್ ಸ್ವಲ್ಪ ತಡ್ಕೋ. ಇಲ್ಲೇ ನಮ್ಮ ದನ್ಯಾರ ಒಳ್ಳೆ ಇಂಜಿನಿಯರಿಂಗ್ ತಂದು ಮದುವೆ ಮಾಡ್ತನ. ಅಲ್ಲೇ ನಮ್ಮ ಮಾವಗಳು ರಗಡ ಮಂದಿ ಅದಾರ. ಈ ಚಪ್ಪರ್ ನನ್ನ ಮಗನ ಬೇಡ. ಅಲ್ಲಿ ನಮ್ಮ ಮಾವ ಅಲ್ಲಿ ಯಮನ ಪಳೆ ಅದಾನ, ಅವನು ತಂದು ಲಗ್ನ ಮಾಡ್ತನ. ಈ ಚಪ್ಪರ್ ನನ್ನ ಮಗನ ಬೇಡ. ಇಲ್ಲೇ ನಮ್ಮ ದನ್ಯಾರ್ದೊಂದು ದೊಡ್ಡ ಟೆಗ್ ಐತೆ, ನಿಮ್ಮದು ಎಟ್ಟೈತಿ ಬೆಳತನ ಆಟ ತಿಂಡಿ ತೀರ್ಸ್ಕೊಂಡ ಬಿಡ್ರಿ.
ಹಾ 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 ಹೆಂಗಂತೀಪ, ಇವನು ನಿಟ್ಟು ಪರ್ಮಿಷನ್ ಕೊಟ್ರ ಸಾಕ.
ನೋಡ್ರಿ ಮಾವಾರ, ನಿಮ್ಮ ಮಗಳ ಮೈಯಾಗ ಆರಾಮಿಲ್ಲತ್ರಿ, ಒಂದಿಟ ಮನಿ ಕಡೆ ಬರ್ರಿ ಮಾಮಾರ ಅಂತ ಕರ್ಯಾಕತ್ತಿದಳ್ರಿ.
ಹೌದು ಮಗನ, ಹಂಗಾರ ಸೂಜಿ ಮಾಡಿ ಹಿಂಗಾರ ಹೊಟ್ಟಿ ಮುಂದಕ್ಕೆ ತರ್ಸೋ ಮಗ ಅಂತ ಐಡಿಯಾ ಇಟ್ಟಾನ್ರಿ ಈ ಮಗ. ಏ ಮಗಳ ರಂಗವ್ವ, ನಾವ್ ಇನ್ನೊಂದು ತಾಸು ಇಲ್ಲೇ ನಿತ್ರ ಆಂಬುಲೆನ್ಸ್ ತರಿಸಿ ಇಲ್ಲೇ ಡಿಲಿವರಿ ಮಾಡು ಲೆಕ್ಕದಾಗದ ನೀ ಮಗ.
ಯಪ್ಪ.
ಬಾ ಯವ್ವ ಮಗಳ, ಹೋಗೋಣ ಬಾ.
ಏ ಮಾವ, ಏ ಮಾವ, ಹಗಾರನ ಕೈ ಹಿಡ್ಕೊಂಡು ಒಳಗೆ ಹೋಗ, ಆಮೇಲೆ ಒಂದು ಚೂಜಿ ಮಾಡಿ ಗುಳಿ ಕೊಟ್ರೆ ಆರಾಮಾಗತ್ ನಿನ್ನ ಮಗಳಿಗೆ.
ಏ ನಡೀಪ.
ಪ್ರೀತಿಯ ಪರಿವಾಳ ಹರಿವತ್ತ ಗೆಳೆಯ, ಮನಸ್ಸಿಗೆ ತಳ್ಳಮಳ್ಳ ಮಾಡಿವತ್ತ ಗೆಳೆಯ, ಮರಿ ಅಂದರಂಗ ಮರಿಯಲಿ ಗೆಳೆಯ, ಮರಿ ಅಂದರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ.
ಅಮ್ಮ ತಾಯಿ ಭೂಮಾತೆ, ನಿನ್ನನ್ನು ನಂಬಿದ ರೈತರನ್ನು ಯಾವಾಗಲೂ ಕೈ ಬಿಡುವುದಿಲ್ಲ ಎಂದು ತಿಳಿದು ನಾನು ನಿನ್ನನ್ನು ನಂಬಿಕೊಂಡಿದ್ದೇನೆ. ಯಾಕೆಂದರೆ ನನ್ನ ತಮ್ಮನ ದವಾಖಾನೆ ಕಟ್ಟಿಸಬೇಕೆಂದು ಆ ಶ್ರೀಮಂತ ರಾವ್ ಬಹದ್ದೂರ್ ಹತ್ರ 5 ಲಕ್ಷ ಹಣವನ್ನು ತೆಗೆದುಕೊಂಡಿದ್ದೇನೆ. ನನ್ನ ತಮ್ಮನ ದವಾಖಾನೆ ಕಟ್ಟಿಸದೆ ಇನ್ನೊಬ್ಬ ನನ್ನ ತಮ್ಮ ಪರಶುರಾಮನನ್ನ ಜೈಲಿನಿಂದ ಬಿಡುಗಡೆ ಮಾಡುವಗೋಸ್ಕರ ಆ ಹಣವನ್ನು ಆ ಲಾಯರ್ಗೆ ಕೊಟ್ಟಿದ್ದೇನೆ. ಈ ಸಾರಿ ನೀನು ಕಣ್ ತೆರೆದು ಒಳ್ಳೆಯ ಫಲವನ್ನು ಕೊಟ್ಟರೆ ಅದೇ ಬೆಳೆಯನ್ನು ಬಾರಿ ಬಂದಿರುವ ಹಣದಲ್ಲಿ ನನ್ನ ತಮ್ಮನಿಗೊಂದು ದವಾಖಾನೆ ಕಟ್ಟಿಸಬೇಕೆನ್ನುವುದೇ ನನ್ನ ಆಸೆಯಪ್ಪ. ನನ್ನ ದಯವಿಟ್ಟು ಈ ನಿನ್ನ ಬಡ ಕಂದನನ್ನು ಕೈ ಬಿಡಬೇಡಮ್ಮ, ಕೈ ಬಿಡಬೇಡ.
ಯಾಕೆ ಮಾವ ಮನಸ್ಸಿಗೆ ಇಷ್ಟೊಂದು ನೋವಾಗಿ ಮಾಡಿ ಮಾತನಾಡ್ತಾ ಇದ್ರಲ್ಲ, ಯಾಕೆ ಈ ರೀತಿ ಮಾತನಾಡ್ತಾ ಇದ್ರ ನೀವು?
ಏನೂ ಇಲ್ಲಮ್ಮ. ಅಮ್ಮ ರಾಜೇಶ್ವರಿ, ಆ ದೇವರು ಈ ಬಡವರನ್ನು ಹೀಗೇಕೆ ಪರಿಪರಿಯಾಗಿ ಕಾಡುತ್ತಾನೆಂತ ವಿಚಾರ ಮಾಡ್ಕೋತ ನಿಂತಿದ್ ನೋಡಮ್ಮ. ಅಟ್ರೊಳಗ ನೀ ಬಂದ್ಬಿಟ್ಟು ನೋಡಮ್ಮ.
ಮಾವ, ಪದೇ ಪದೇ ವಿಚಾರ ಮಾಡ್ತಾ ಕುಳಿತುಕೊಂಡ್ರೆ ನಿಮ್ಮ ಆರೋಗ್ಯದ ಗತಿ ಏನು? ಬನ್ನಿ ಸ್ವಲ್ಪ ಅದ್ರ ಊಟ ಮಾಡುವಂತ್ರಿ.
ಆಗ್ಲಮ್ಮ.
ಲೇ ರಾಮ, ಲೇ ಬಡ ಭಿಕಾರಿ ನನ್ನ ಮಗನೇ, ನೀನೊಬ್ಬ ಕೀಳ ಜಾತಿಯ ಮಾನವ. ಈ ಶ್ರೀಮಂತ ಎಲ್ಲಿ, ನೀನೊಬ್ಬ ಬಡವನಲ್ಲಿ. ನನ್ನ ಸರಿ ಸಮಾನ ನಿಂತು ಊಟ ಮಾಡಬ ಅನ್ನುವಷ್ಟು ಸೊಕ್ಕೆನಲೇ ನಿನಗೆ?
ನೋಡಿ ಶ್ರೀಮಂತ್ರಿ, ಈ ಮಾನವ ಕುಲಕ್ಕೆ ಶ್ರೀಮಂತರು, ಬಡವರು, ಮೇಲ ಜಾತಿ, ಕೆಳಗಿನ ಜಾತಿ ಯಾವುದೂ ಇಲ್ಲ. ಇರುವುದು ಒಂದ ಜಾತಿ. ಅದ್ರಾಗ ಈಗ ಕುರುಬರ ರಾಮಣ್ಣ ಊಟಕ್ಕೆ ಕೂತಂದ್ರ ನಿನ್ನಂತವಲ್ಲು ಬಡ ಭಿಕಾರಿ ಬಂದರು ನಾನು ಊಟ ಮಾಡು ಎಂದು ಹೇಳುವ ಪದ್ಧತಿ. ಅದನ್ನು ನೀನು ತಿರಸ್ಕಾರ ಮಾಡಿದಿರ, ಅದು ನನ್ನ ತಪ್ಪಲ್ಲ, ಅದು ನಿನ್ನ ತಪ್ಪು. ಕತ್ತಿಗೇನು ಗೊತ್ತು ಕಸ್ತೂರಿ ವಾಸನೆ ಎಂದಂತೆ, ನಿನಗೇನು ಗೊತ್ತೋ ಈ ಅನ್ನದ ಬೆಲೆ?
ಹೋಗ್ಲಿ ಬಿಡು ಗೌಡ್ರಿ, ನಾನು ನಿಮ್ಮನ್ನು ಊಟಕ್ಕೆ ಕರೆದಿದ್ದು ನಂದೇ ತಪ್ಪಾಯಿತು. ಈಗ ನನ್ನನ್ನು ಕಾಣಲು ಕಾರಣವೇನೆಂದು ಕೇಳಬಹುದೇ?
ಕೇಳಬಹುದ ಅಲ್ಲೋ ತಮ್ಮ ರಾಮಣ್ಣ. ಹದ ಇದ್ದಾಗ ಶಿವ ಬಸವಣ್ಣ ಅವರು ವಚನ ಹೇಳಕ್ಕಾದ್ರ ಶಾನ್ಯಾವಧಿ. ಹದ ಇದ್ದಾಗ ಗೌಡ್ರ ನನಗೆ ಅಟ್ ರೊಕ್ಕ ಬೇಕು, ಇಟ್ಟು ರೊಕ್ಕ ಕೈ ಕಾಲು ಬಿದ್ದ ರೊಕ್ಕ ಇಸ್ಕೊಂಡ್ ಹೋದೆ. ಈಗ ಹದ ಮೀರಿದ ಮ್ಯಾಗ ಇಷ್ಟು ಲಗುಟ್ನ ಮರ್ತ್ರ ಹೆಂಗೋ ಯಪ್ಪ ರಾಮಣ್ಣ.
ಶ್ರೀಮಂತರೇ, ನಾನು ಮರ್ತಿಲ್ಲ ಶ್ರೀಮಂತರೇ, ನಾನು ಮರ್ತಿಲ್ಲ. ನೋಡು, ನೀವು ಹಣ ಕೊಟ್ಟಿದ್ದು ಸುಳ್ಳ, ನಾನು ತೆಗೆದುಕೊಂಡಿದ್ದು ಸುಳ್ಳ. ಇದೇನ ಸಣ್ಣ ಹುಡುಗಾಟಿಕೆ ಆಟನ್ರಿ? ನೋಡಿ, ಈ ವರ್ಷ ಮಳೆ ಇಲ್ಲ, ಬೆಳೆ ಇಲ್ಲ, ಆದ ಕಾರಣ ಒಂದು ಸ್ವಲ್ಪ ಲೇಟ್ ಆಗಿದೆ. ನನಗೆ ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ, ನಿಮ್ಮ ಬಡ್ಡಿ ಹಾಗೂ ನಿಮ್ಮ ಅಸಲ ಬೇಗನೆ ತೀರಿಸಿ ಬಿಡುತ್ತೇನೆ.
ಲೇ ರಾಮ, ನಾನು ಕೊಟ್ಟಿದ್ದ ಹಣದ ಬಡ್ಡಿ ಮೊನ್ನೆನೆ ಡೇಟ್ ಮುಗಿದು ಹೋಯ್ತು. ಇಲ್ಲಿಯ ತನಕ ಮರ್ಯಾದೆ ನನ್ನ ಹಣ ಕೊಟ್ರೆ ಸರಿ, ಇಲ್ಲ ನಿನ್ನ ಮನೆ ಹೊಲ ಮತ್ತೆ ಒತ್ತೆ ಇಟ್ಟು ಹೋಗಬೇಕಾಗಿತ್ತು.
ಶ್ರೀಮಂತ, ದಯವಿಟ್ಟು ದಯವಿಟ್ಟು ಆ ಮಾತನ್ನ ಮಾತನಾಡಬೇಡಿ ಶ್ರೀಮಂತರೇ, ಮಾತನಾಡಬೇಡಿ. ಏಕೆಂದರೆ ಈ ತಾಯಿಯನ್ನ ನಂಬಿಕೊಂಡು ಇಲ್ಲಿವರೆಗೂ ನಮ್ಮ ಬಾಳನ್ನು ಸಾಗಿಸುತ್ತಾ ಬಂದೆ. ದಡ ದಡನೆ ಈ ರೀತಿ ಮಾತನಾಡಿದರೆ ನನ್ನ ಎದೆ ಗುಂಡಿಗೆ ಒಡೆದು ಹೋಗುತ್ತದೆ. ನೋಡಿ, ಇದೊಂದು ಸಲ ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ನಿಮ್ಮ ಕಾಲು ಬಿದ್ದು ಬೇಡಿಕೊಳ್ಳುತ್ತೇನೆ. ಇದು ಒಂದೇ ಒಂದು ಸಲ ಕ್ಷಮಿಸಿ ಬಿಡಿ ಗೌಡ್ರೆ, ಕ್ಷಮಿಸಿ.
ಯಾಕೆ ಇವರ ಕಾಲ್ಗೆ ನೀವೇಕೆ ಬೀಳ್ತೀರಾ? ನಮ್ಮ ಹೊಲ ಮನೆ ಹೋದ್ರೆ ಏನಾಯ್ತು? ಒಪ್ಪತ್ತಿನ ಗಂಜಿಗಾದ್ರೂ ನಾವ್ ಹೇಗಾದ್ರೂ ಬದುಕಲೇಬೇಕು ಮಾವ, ಬದುಕಬೇಕು.
ಲೇ ರಾಮ, ತ್ರೈತ್ರ ಯುಗದಲ್ಲಿ ಆರಾಮ ಹೋದಂತೆ ನೀನು ಹೋದರೆ ಹೇಗೆ?
ಏನು ಮಾಡಬೇಕು ಸಾವುಕಾರ್ರೆ? ನಿಮ್ಮ ಸಾಲದ ಹಣದ ಪರವಾಗಿ, ನಿಮ್ಮ ಸಾಲದ ಹಣದ ಪರವಾಗಿ ನನ್ನ ಹೊಟ್ಟೆಗೆ ಅನ್ನ ಕೊಡುವ ಭೂತಾಯಿಯನ್ನೇ ನಿನಗೆ ಕೊಟ್ಟು ಹೋಗುತ್ತೇನೆ. ಅಂತದರಲ್ಲಿ ಇನ್ನೇನು ಬೇಕು ಹೇಳಿ ಶ್ರೀಮಂತರೇ, ಇನ್ನೇನು ಬೇಕು ಹೇಳಿ.
ಲೇ ರಾಮ, ನೀನು ಸಾಲ ಕೊಟ್ಟಿದ್ದು ಬರೀ ಬಡ್ಡಿಗೆ ಆಗೋಯ್ತು. ಉಳಿದ ಹಣ ಏನಲೇ ನಿಮ್ಮ ತಮ್ಮಗಳು ಕೊಡ್ತಾರನಲೇ ಬಿಡೋಡಿಕೆ. ಈ ನಿನ್ನ ಹೊಲವನ್ನು ಒತ್ತೆ ಇಟ್ಟುಕೊಡು.
ಶ್ರೀಮಂತರೇ, ಶ್ರೀಮಂತ, ಸಂಜಾನ ದುಡದ ಸಂಜಿಕ ಮಣ್ಕೋಕ ಒಂದ್ ಗೇಣ್ ಜಾಗ ಬೇಕಂತ ಗುರು ಹಿರಿಯರ ಹೇಳ್ಯಾರು ಯಪ್ಪ. ನನಗ ಇರುದ ನಮ್ಮೂರಾಗ ಇರುದು ಒಂದ ಮಡಿಯು, ಅದನ್ನ ನೀ ಕಿತ್ಕೊಂಡ್ರ ನಾ ಇರುವುದು ಎಲ್ಲೋ ಯಪ್ಪ.
ಯಾಕೋ ಇಲ್ಲ, ಆ ನಿನ್ನ ಮನೆ ಇದೆಯಲ್ಲ ಅದನ್ನು ಒತ್ತೆ ಇಡು.
ಅಲ್ಲಂದ್ರ ಅಲ ಏನೋ ಅವ್ನು ಎಲ್ಲಿಗೆ ಹೋಗ್ಬೇಕಂದ್ರ ಏನ್ ಹೇಳ್ಬೇಕ್ರಿ? ಜಗತ್ನ್ಯಾಗ ಪ್ರಶಾಂತವಾದ ಸ್ಥಳ ಯಾವುದು ಅಂದ್ರ ಅದು ಸುಡಗಾಡಂತ್ರಿ. ಅದು ನಮ್ಮ ನಿಮ್ಮ ಹಿರಿಯರು ಹೇಳ್ಯಾರ. ನಾವು ಹೋಗಿ ನಿಮ್ಗ ಜಗ ತೋರ್ಸೋಣ ಬರ್ರಿ ತಮ್ಮ.
ಶಬಾಷ್ ತಿಪ್ಪ, ಶಬಾಷ್, ನೀ ಹೇಳಿದ್ದು ಸರಿಯಾಗಿದೆ. ಲೇ ರಾಮ, ಇನ್ನು ನಿಂತು ಯೋಚನೆ ಏನು ಮಾಡುತ್ತಿರುವಲೇ? ಹೋಗು ಇಲ್ಲಿಂದ, ಸನೇದಾಗ ಇದೆ ಆ ಸುಡುಗಾಡಿಗೆ ಹೋಗು.
ನಗುವಾಗ ಇಲ್ಲ ನೆಂಟರು, ಅಳುವಾಗ ಯಾರು ಇಲ್ಲ, ಮುಳ್ಳಲ್ಲಿ ನಡೆಸು ನೀನು ವಿಧಿಯೇ ವಿಧಿಯೇ ವಿಧಿಯೇ, ಎಲ್ಲಿ ದೂರ ಹೋದೆ ಎಲ್ಲೇ ಶೋಕವೇ.
ಲೇ ತಿಪ್ಪ, ನಾವು ಅಂದುಕೊಂಡಿದ್ದು ಈಗ ನಮ್ಮ ಆಸೆ ನೆರವೇರಿತು. ನಮ್ಮ ಕೈಗೆ ಬರಬೇಕಾದವನ ಆಸ್ತಿಯೆಲ್ಲ ನಮ್ಮ ಪಾಲಿಗೆ ಸೇರಿ ಹೋಯಿತು.
ನಮ್ಮ ಮನೆ ಯಾಕೆ ಬೀಗ ಹಾಕಿದೆ? ನಮ್ಮ ಮನೆಯಲ್ಲಿ ಯಾರೂ ಕಾಣುತ್ತಿಲ್ವಲ್ಲ. ನಮ್ಮ ಅಣ್ಣ ಅತ್ತಿಗೆ ಏನಾದರೂ ಹೊಲಕ್ಕೆ ಏನಾರು ಹೋಗಿರ್ಬೇಕೆ?
ಬಾ ಗಂಗೋಣ, ಗಂಗೋಣ, ನಮ್ಮ ಮನೆಯಲ್ಲಿ ಯಾರು ಕಾಣುತ್ತಿಲ್ಲ. ಅವ್ರು ಎಲ್ಲಿಗಾರ ಹೋಗಿದ್ದಾರೆ ನಿನಗೆ ಏನಾದರೂ ಗೊತ್ತೇನಪ್ಪ?
ನೋಡಪ್ಪ, ಈ ನಿನ್ನ ಮನೆತನದ ವಿಷಯ ಹೇಳಬೇಕಂದರೆ ನಿನ್ನ ಮನಸ್ಸು ಗಟ್ಟಿ ಮಾಡ್ಕೋಬೇಕು.
ಅದೇನದು ಬೇಗ ಹೇಳಣ್ಣ.
ಅದು ಏನಂತ ಹೇಳಲೇನ ನೋಡು, ಆ ರಾವ್ ಬಹದ್ದೂರ್ ನಿಮ್ಮ ಅಣ್ಣನ ಮೇಲೆ ಸುಳ್ಳು ಅಪರಾಧ ಹೊರಿಸಿ ಆ ಪರಶುರಾಮನನ್ನು ಜೈಲಿಗೆ ಕಳಿಸಿಬಿಟ್ಟನು ಆ ನೀಚ.
ಅಯ್ಯೋ ದೇವರೇ, ಏನು ಹೇಳುತ್ತೀರಿಯಪ್ಪ ಗಂಗುವಣ್ಣ, ಏನು ಹೇಳುತ್ತಿರುವೆ ನೀನು? ನನ್ನ ಅಣ್ಣ ಜೈಲಿಗೆ ಹೋದನೆ? ಅಯ್ಯೋ, ಹಾಗಾದರೆ ನಮ್ಮ ಅಣ್ಣ ಅತ್ತಿಗೆಯರು ಎಲ್ಲಿ ಹೋಗಿದ್ದಾರೆ? ಬೇಗ ಹೇಳಪ್ಪ, ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಅಷ್ಟೇ ಅಲ್ಲ ರವಿ, ಆ ರಾವ್ ಬಹದ್ದೂರ್ನ ಕಡೆದ್ದ ಹಣ ತೆಗೆದುಕೊಂಡ ನೆಪದಲ್ಲಿ ನಿಮ್ಮ ಹೊಲ ಮನೆ ತನ್ನದಾಗಿಸಿಕೊಂಡು ಪರಶುರಾಮನನ್ನು ಹೊರಗೆ ಹಾಕಿಬಿಟ್ಟ, ನಿಮ್ಮ ಅಣ್ಣ ಅತ್ತಿಗೆನೂ ಹೊರಗೆ ಹಾಕಿಬಿಟ್ಟ ಆ ಪಾಪಿ. ಅಷ್ಟೇ ಯಾಕೆ, ಜೀವಕ್ಕೆ ಜೀವ ಕೊಡುವ ನಿನ್ನ ಸವಿತಾಳನ್ನು ಸ್ವಾದರ ಮಾವಗ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿಬಿಟ್ಟನಪ್ಪ, ಕಳಿಸಿಬಿಟ್ಟ ಆ ನೀಚ.
ಇಲ್ಲ ಇಲ್ಲ ಇಲ್ಲ, ನೀ ಸುಳ್ಳು ಹೇಳುತ್ತಿರುವೆ ಗಂಗುವಣ್ಣ, ನೀ ಸುಳ್ಳು ಹೇಳುತ್ತಿರುವೆ. ನನಗೆ ಹೇಳದೆ ಕೇಳದೆ ಹೇಗೆ ನನಗೆ ಮೋಸ ಮಾಡುತ್ತಾಳೆ ಸವಿತಾ? ನನಗೆ ಒಂದು ಮಾತು ಹೇಳಿದವಳು ಹೇಗೆ ಮದುವೆ ಆಗುತ್ತಾಳೆ? ವರ ಕೊಡುವ ದೇವರನ್ನು ಮರೆಯಬಹುದು, ಜನ್ಮ ಕೊಟ್ಟ ತಂದೆಯನ್ನು ಮರೆಯಬಹುದು, ತುತ್ತಿಟ್ಟ ತಾಯಿಯನ್ನು ಮರೆಯಬಹುದು, ಆದರೆ ನನ್ನ ಪ್ರಾಣಕ್ಕೆ ಪ್ರಾಣ ಕೊಡುವ ಸವಿತಾ ನನ್ನನ್ನು ಬಿಟ್ಟು ಹೇಗೆ ಹೋಗುತ್ತಾಳೆ ಅಣ್ಣ, ಹೇಗೆ ಹೋಗುತ್ತಾಳೆ?
ಇದನ್ನೆಲ್ಲ ಯೋಚನೆ ಮಾಡಲು ಟೈಮ್ ಇಲ್ಲ. ಬೇಗನೆ ಮನೆಗೆ, ನಮ್ಮ ಮನೆಗೆ ಹೋಗೋಣ ಬಾ. ಅಲ್ಲೇ ನಿಮ್ಮ ಅಣ್ಣ ಅತ್ತಿಗೆನು ಹುಡುಕೋನು.
ಬಾರ ಬಾಬಾರ ಪ್ರೀತಿ ನಿಧಾನ ತಿಳಿಬೇಕು ಸುದಿನ, ಮಾತಾಡು ದಿನ ಕಲಿಬೇಕು ಜೋಪಾನ, ಮಾತಾಡು ದಿನ ಒಲವಿಗೆ ಯಾರದು ಶಾಪ. ಬಾರ ಬಾಬಾರ ಪ್ರೀತಿ ನಿನ್ನಾರ.
ಓ ದೇವ ನಿನಗೆ ಬೇಡುವೆ ನಾನು, ಕರುಣಾಳು ನೀನು ಕಾಪಾಡು ಎಂದು. ಓ ದೇವ ನಿನಗೆ ಬೇಡುವೆ ನಾನು, ಕರುಣಾಳು ನೀನು ಕಾಪಾಡು ಎಂದು. ಲತೆಯೆಂಬ ವ್ಯಥೆಗೆ ಬಂದಂತನು, ಲತೆಯೆಂಬ ವ್ಯಥೆಗೆ ಬಂದಂತನು, ಮುಡಿಜಾಜ ಮಲ್ಲಿಗೆ ಮುಡಿಯೇರಿನಂದು. ಓ ದೇವ ನಿನಗೆ ಬೇಡುವೆ ನಾನು, ಕರುಣಾಳು ನೀನು ಕಾಪಾಡು ಎಂದು, ಕಾಪಾಡು ಎಂದು, ಕಾಪಾಡು ಎಂದು. ದೇವ ದಯಾಸಾಗರ, ದಯವೇ ಧರ್ಮದ ಮೂಲವಯ್ಯ ಎಂದು ನಂಬಿರುವ ಈ ರಾಮಣ್ಣನ ನಂಬಿಕೆ ಎಂಬುದೊಂದು ಕಾರ್ಯವಿಲ್ಲದ ಕಂಬ ಸುತ್ತುವಂತಾಯಿತೆ. ತಂದೆ ಮಾರುತೇಶ್ವರ, ನೀನು ಸುಗ್ರೀವ ರಾಜನಿಗೆ ಶ್ರೇಷ್ಠ ಮಂತ್ರಿ ಎನಿಸಿ ಶ್ರೀರಾಮನಿಗೆ ಭಕ್ತನಾಗಿ ದೂತನಾದಂತೆ ನಾನು ಕೂಡ ನನ್ನ ತಮ್ಮಂದಿರ ಬೆನ್ನಿಗೆ ಬೆಂಗಾವಲವಾಗಿ ನಿಂತು ಕಾರ್ಯ ನೆರವೇರಿಸಬೇಕೆಂದರೆ ಆ ವಿಧಿಯು ನನ್ನ ಬಾಳಿನಲ್ಲಿ ಚದುರಂಗದ ಆಟವನ್ನೇ ಆಡಿಬಿಟ್ಟೆ ತಮ್ಮ, ಚದುರಂಗದ ಆಟವನ್ನೇ ಆಡಿಬಿಟ್ಟಿತು.
ಮಾವನವ್ರೆ, ನಾವೀಗ
ಬಲೆ ಮಾರುತೇಶ್ವರ, ಈ ಮಾನವ ಕುಲಕ್ಕೆ, ಈ ಮಾನವ ಕುಲಕ್ಕೆ ಬಡತನ ಎಂಬುದು ದಿಕ್ಕಿಲ್ಲದ ದೇವರ ಗುಡಿಯಲ್ಲಿ ಗಂಟೆ ಬಂದು ಬಾರಿಸೋರು ಇಲ್ಲ, ನಿಂತು ವಂದಿಸೋರು ಇಲ್ಲ.
ಈ ನಿನ್ನ ಜಗದಲ್ಲಿ, ಈ ನಿನ್ನ ಕೃಷ್ಣಾಂಗನಿ ಕುಂಡದಲ್ಲಿ ಸಿಕ್ಕು ನರಳುತ್ತಿರುವ ಈ ಬಡವನನ್ನು ಕಂಡು ಅಪಹಾಸ್ಯ ಮಾಡಿ ನಗುತ್ತಿರುವೇನಪ್ಪ, ನಗುತ್ತಿರುವೆ. ಈ ನಿನ್ನ ನಗೆಯಾಟದಲ್ಲಿ, ಈ ನಿನ್ನ ನಗೆಯಾಟದಲ್ಲಿ ನನ್ನ ಬಾಳನ್ನೇ ನಗಿಗೇಡಿ ಮಾಡಿಬಿಟ್ಟಿಯಲ್ಲೋ ತಂದೆ, ನಗಿಗೇಡಿ ಮಾಡಿಬಿಟ್ಟಿಯಲ್ಲ. ಈಗ ನನ್ನ ಬದುಕು, ಅಯ್ಯೋ, ಈಗ ನನ್ನ ಬದುಕು ಭದ್ರವಾದ ಕೊಂಡಿ ಇಲ್ಲದ ಬಂಡಿಯ ತರವಾಗಿದೆ, ಬಂಡಿಯ ತರ.
ಮಾವನವರೇ, ನಾವೀಗ ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು? ನನಗೊಂದು ದಾರಿನೇ ತೋರ್ತಾ ಇಲ್ಲ.
ಅಮ್ಮ, ಅಮ್ಮ ರಾಜೇಶ್ವರಿ, ನಿನಗೇನ್ ಹೇಳಬೇಕನ್ನೋದು ನನಗೆ ತಿಳಿತಾ ಇಲ್ಲಮ್ಮ. ದೊಡ್ಡಮ್ಮ, ಈ ನಮ್ಮ ಕಾಲಚಕ್ರ, ಈ ನಮ್ಮ ಕಾಲಚಕ್ರ ಎಲ್ಲಿಯವರೆಗೆ ಉರುಳುತ್ತಿದೆವೋ ಅಲ್ಲಿಯವರೆಗೆ ಹೋಗೋಣ ಬಾರಮ್ಮ.
ಮಾವ, ಹಾಗಂತಾನೆ ಈ ಊರಲ್ಲೆಲ್ಲ ಅಲ್ದ್ರೂ ಕೂಡ ಒಂದು ಗೇಣು ಜಾಗ ಕೂಡ ನಮಗೆಲ್ಲಿ ಸಿಗ್ಲಿಲ್ಲ. ಹೀಗಿರುವಾಗ ಮಾವ ನಾವೆಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಮಾವ?
ಅಮ್ಮ, ಅಮ್ಮ ರಾಜೇಶ್ವರಿ, ಆ ದೇವರು ನಿರ್ಮಿಸಿದ ಈ ಭೂಮಿಯು ತುಂಬಾ ವಿಶಾಲವಾಗಿದೆಯಮ್ಮ, ತುಂಬಾ ವಿಶಾಲವಾಗಿದೆ. ಈ ಭೂಮಿಯ ಮೇಲೆ ಮಲಗಲು ಜಾಗವಿಲ್ಲದೆ ಸಾಕಷ್ಟು ಜನರು ಗುಡಿ ಗೋಪುರ ಮಠ ಮಂದಿರದಲ್ಲಿ ವಾಸ ಮಾಡುತ್ತಿದ್ದಾರೆ. ಅಂಥದ್ರಲ್ಲಿ ನಾವು ಒಬ್ಬರು ತಾನೆ.
ಮಾವನವರೇ, ರವಿ ಕೂಡ ಊರಿಗೆ ಬಂದಿರಬಹುದು. ಅವನು ಹೋಗಿ ಒಂದು ವರ್ಷವಾಯ್ತು. ಅವನೆಲ್ಲಿದ್ದಾನೋ, ಏನ್ ಮಾಡ್ತಾ ಇದ್ದಾನೋ ಆ ತಾಯಿ ಲಕ್ಷ್ಮೀ ದೇವಿಗೆ ಗೊತ್ತು.
ಹೌದು ಅಮ್ಮ ರಾಜೇಶ್ವರಿ, ನನ್ನ ತಮ್ಮನಿಗೆ ನಾನು ಮಾತು ಕೊಟ್ಟು ದ್ರೋಹ ಬಗೆದು ಬಿಟ್ಟೆ.
ಬಿಟ್ಟೆನಪ್ಪ, ದ್ರೋಹ ಬಗೆದ ಬಿಟ್ಟೆ.
ಮಾವ, ಎಲ್ಲವೂ ಆ ವಿಧಿ ಬರಹ. ಮೇಲಾಗಿ ಆ ಶಿವನೇ ಈ ರೀತಿ ಆಡಿಸುತ್ತಿರುವಾಗ ನಾವೆಲ್ಲ ಏನ್ ಮಾಡೋದು? ಅವನು ಹೇಗೆ ಆಡು ಅಂತ ಹೇಳ್ತಾನೋ ಅದೇ ರೀತಿ ಆಡೋದೇ ನಮ್ಮ ಕರ್ತವ್ಯ.
ಹೌದಪ್ಪ, ಹೌದಮ್ಮ ರಾಜೇಶ್ವರಿ, ನಾವು ಅಂದುಕೊಂಡಿದ್ದು ಯಾವುದು ನಡೆಯಲಿಲ್ಲಮ್ಮ, ಯಾವುದು ನಡೆಯಲಿಲ್ಲ.
ಇರ್ಲಿ ಬಿಡಿ ಮಾವ, ಮುಂದೆ ಏನಾದ್ರೂ ಯೋಚನೆ ಮಾಡಿದ್ರಾಯ್ತು. ಬನ್ನಿ ಮಾವ, ನಾವು ಹೋಗೋಣ ಬನ್ನಿ ಮಾವ.
ಮುಂದೆ ನೀವು ಏನೂ ಯೋಚನೆ ಮಾಡಬೇಡ್ರಿ, ನಮ್ಮ ಮನೆಗೆ ಬಂದು ಬಿಡಿ.
ಏನು ಹೇಳುತ್ತಿರುವೆ ಗುಮಾಸ್ತರೇ?
ನೋಡ್ರಿ ರಾಮಣ್ಣವ್ರೇ, ನಿಮಗೆ ಬಹಳ ಅನ್ಯಾಯ ಮಾಡಿಬಿಟ್ಟ ರಾವು ಬುದರ.
ನೋಡಿ ಗುಮಾಸ್ತರೇ, ದುಷ್ಟರಿಗೆ ಆ ದೇವರು ಮೊದಲು ಕಷ್ಟವನ್ನು ಕೊಟ್ಟು ನಂತರ ಸುಖ ಕಸಿದುಕೊಳ್ಳುತ್ತಾನಂತೆ. ಆದರೆ ನಮ್ಮಂಥವರಿಗೆ ಮೊದಲೇ ಕಷ್ಟವನ್ನು ಕೊಟ್ಟು ನಂತರ ಕಸಿದುಕೊಳ್ಳುತ್ತಾನೆ. ಈ ಎಲ್ಲ ಆ ವಿಧಿ ಬರೆದ ಲಿಖಿತ.
ಇಷ್ಟಕ್ಕೆಲ್ಲ ಕಾರಣ ರಾವ್ ಬುದರ್ ನೋಡ್ರಿ ರಾಮಣ್ಣವ್ರೇ. ನೀವು ಕೈ ಮುಗಿದು ಕೇಳಿಕೋತೀವಿ, ನಮ್ಮ ಮನೆಗೆ ಬಂದು ಬಿಡ್ರಿ ರಾಮಣ್ಣವ್ರೇ.
ಬೇಡ ತಿಪ್ಪೇಶ್ ಅವರೇ, ಬೇಡ. ಏಕೆಂದರೆ ನೀವು ಮೊದಲೇ ಆ ರಾವ್ ಬಹದ್ದೂರ ಮನೆಯಲ್ಲಿ ಕೆಲಸ ಮಾಡ್ತೀರ. ನಮಗೂ ಅವನಿಗೂ ಮೊದಲಿಂದನೂ ತಿಕ್ಕಾಟ್ಲಿಂದ ಬಂದೆವು. ಈಗ ನಾನು ನಿಮ್ಮ ಮನೆಯಲ್ಲಿ ಬಂದು ನಿಂತರೆ ನಿಮಗೇನಾದರೂ ತೊಂದರೆ ಮಾಡಿಗಿಡ್ಯಾನು ಅಂತ ನನಗೆ ಭಯ ಆಗ್ತದೆ. ನೋಡಿ ನೋಡಿ ಗುಮಾಸ್ತರೇ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಟು ಬಿಡಿ, ನಾವು ಹೊರಟು ಹೋಗುತ್ತೇವೆ.
ಅವನು ಏನು ಮಾಡುತ್ತಾನೆ ನಾನು ನೋಡ್ತೀನಿ. ಅಲಕ ನನ್ನ ಮಗನ ಜೋಡಿ ಕೂಡಿ ನಿಮಗೆ ತುಂಬಾ ದ್ರೋಹ ಬಗದಿ ಬಿಟ್ರಿ ರಾಮಣ್ಣವ್ರೇ, ತುಂಬಾ ದ್ರೋಹ ಬಗದಿ ಬಿಟ್ಟಿ. ಆ ಪಾಪ ಪ್ರಜ್ಞೆ ಕಾಡುತ್ತಿದೆ. ದಯವಿಟ್ಟು ದಯಮಾಡಿ ಕೇಳಿಕೊಳ್ಳುವೆ ಅಮ್ಮವ್ರೇ, ನೀವಾದರೂ ಒಂದು ಸ್ವಲ್ಪ ತಿಳಿಸಿ ಹೇಳಿ, ಕೈ ಮುಗಿದು ಕೇಳುವೆ, ನಮ್ಮ ಮನೆಗೆ ಬಂದು ಬಿಡಿ.
ಹೌದು ಮಾವ, ಅವ್ರು ಎಷ್ಟೆಲ್ಲ ಬೇಡ್ಕೊಳ್ತಾ ಇದ್ದಾರೆ ಅಂದ್ಮೇಲೆ ನಾವು ಹೋಗ್ಬೇಕು. ಆ ಪರಮಾತ್ಮನೇ ನಮಗೊಂದು ದಾರಿ ತೋರಿಸಿದ್ದಾನೆ. ನಡೆಯಿರ್ ಮಾವ, ಅವ್ರು ಹೇಳಿದ ಹಾಗೆ ನಾವು ಹೋಗೋಣ.
ಆಯ್ತಮ್ಮ, ಆಯ್ತಮ್ಮ ರಾಜೇಶ್ವರಿ, ನೀವು ಎಲ್ಲರೂ ಕೂಡಿ ಇಷ್ಟೊಂದು ಒತ್ತಾಯ ಮಾಡುತ್ತೀರಿ ಅಂದ ಬಳಿಕ ನಾನು ಒಬ್ಬನೇ ಏನು ಮಾಡಕ್ಕೆ ಸಾಧ್ಯ? ಹಾಗೆ ಆಗಲಿ, ನಡಿಯಮ್ಮ ಹೋಗೋಣ.